ನಾವು ನಿತ್ಯ ಯೋಗಾಸನ ಮಾಡುವ ಸ್ಥಳದಲ್ಲಿ ಹನುಮನ ಹೆಜ್ಜೆ ಇದೆ, ಅಂದರೆ ಹನುಮಪ್ಪನ ಅಜ್ಜನ ಹೆಜ್ಜೆ ಐತಿ. ಅದು ಎಲ್ಲಿ ಐತೆ ಅನ್ನೋದು ಈ ವಿಡಿಯೋ ಮುಖಾಂತರ ನಿಮ್ಗೆ ತೋರಿಸ್ತಾನು. ಇದು ಬೆಳಗಾವಿ ಜಿಲ್ಲಾದಾಗ ಗೋಕಾಕ್ ತಾಲೂಕಿನ ಶಿಂಧಿ ಕುರಬೇಟ ಮತ್ತು ಅರಭಾವಿ ಮಠದ ಮಧ್ಯ ಕಣಿವೆ ಆಗೈತಿ. ಇದು ಅರಭಾವಿ ಮಠದ ಸೀಮೆ ಒಳಗೆ ಬರ್ತೈತಿ. ಆದ್ರೆ ನಾ ಶಿಂಧಿ ಕುರುಬೇಟದಿಂದ ಇಲ್ಲಿಗೆ ತಲುಪಬೇಕಂತಂದ್ರೆ ಯಾವ ರೀತಿ ನಾವು ಈಗ ಯಾವ ಮಾರ್ಗದವಾಗಿ ಬರ್ಬೇಕು ಅನ್ನೋದು ಎಲ್ಲ ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಮತ್ತು ಹನುಮಪ್ಪನ ಹೆಜ್ಜೆ ಯಾವ ರೀತಿ ಐತೆ ಅನ್ನೋದು ಈ ವಿಡಿಯೋದಾಗ ನಿಮ್ಗೆ ತೋರಿಸ್ತೀನಿ. ಪೂರ್ತಿ ಇದನ್ನು ಈ ವಿಡಿಯೋ ನೋಡ್ರಿ. ಇದು ಹಳಬರ ದಿಬ್ಬ ಐತಿ. ಹಳಬರ ದಿಬ್ಬಿಂದ ಇಲ್ಲಿಂದ ಹಂಗೆ ನೀವು ಸ್ಟೇಟ್ ಹೋದ್ರಪ್ಪ ಅಂತಂದ್ರೆ ಅಲ್ಲಿ ಸರ್ಕಾರದ ಹಾಕೊಂಡು ಹೋಗುವಂಥದ್ದು ಹಾದಿ ಬರುತ್ತೆ. ಅಲ್ಲಿ ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಬಲಕ್ಕೆ ಹೊಳಬೇಕು. ಇಲ್ಲಿ ನೋಡತ್ತಿರಲ್ಲ ಇದು ಬೋರ್ಡ, ಇಲ್ಲಿ ಬಲಕ್ಕೆ ಹೊಳಬೇಕು. ಹಂಗೆ ಮುಂದೆ ಹಾದಿರಪ್ಪ ಅಂತಂದ್ರೆ ಸರ್ಕಾರದ ದವಾಖಾನೆ ಬರುತ್ತೆ. ಆದ್ರೆ ಸರ್ಕಾರದ ದವಾಖಾನೆ ಬಂದಾಗ ಅಲ್ಲಿಂದ ನೀವೇನು ಮಾಡ್ಬೇಕಂದ್ರೆ ಎಡಕ್ಕೆ ಹೊಳಬೇಕು. ಅಲ್ಲೇನು ಹಾದಿ ಬರುತ್ತೆ, ಡಾಂಬ್ರಿ ಹಾದಿ, ಅಲ್ಲಿ ಎಡಕ್ಕೆ ಹೊಳ್ರಪ್ಪ ಅಂತಂದ್ರೆ ಅಲ್ಲಿಂದ ಮುಂದೆ ಹೋದ ಮತ್ತು ಹಂಗೆ ಸ್ಟೇಟ್ ಡಾಂಬ್ರಿ ಹೋಗ್ಬೇಕು. ಅಲ್ಲಿ ಮತ್ತು ಡಾಂಬ್ರಿ ಹಾದಿ ಬಲಗಡೆ ಹೊಳೈತಿ. ಇಲ್ಲಿ ಬಲಗಡೆ ಹೊಳ್ರಪ್ಪ ಅಂತಂದ್ರೆ ಹೈಸ್ಕೂಲ್ ಬರುತ್ತೆ. ಹೈಸ್ಕೂಲ್ ಅಂದ್ರೆ ಗಂಡು ಮಕ್ಕಳ ಪ್ರೌಢಶಾಲೆ ಬರುತ್ತೆ ಶಿಂದಿ ಕುರುಬಾಟ. ಇಲ್ಲಿಂದ ನೀವು ಮತ್ತು ಎಡಕ್ಕೆ ತಿರುಗಬೇಕು. ಎಡಕ್ಕೆ ಸ್ಟೇಟ್ ಹೋದ್ರಪ್ಪ ಅಂತಂದ್ರೆ ಅಲ್ಲಿ ಕಲ್ಲಿನ ಬದು ಬರುತ್ತೆ. ಕಲ್ಲಿನ ಬದು ಹಂಗೆ ಸ್ಟೇಟ್ ಹೋದ್ರೆ ಅಲ್ಲಿ ಒಂದು ದೇವಸ್ಥಾನ ಬರುತ್ತೆ. ಏನು ಕಲ್ಲಿನ ಬದು ಐತ್ರಲ್ಲ, ಹಿಂಗೆ ಸ್ಟೇಟ್ ಹೋಗ್ಬೇಕು. ಹಿಂಗೆ ಸ್ಟೇಟ್ ಹೋದ್ರಂದ್ರೆ ಅಲ್ಲಿ ದೇವಸ್ಥಾನ ಬರುತ್ತೆ. ದೇವ ನಾವು ಹನುಮನ ಹೆಜ್ಜೆ ಬಂದು ನೋಡಕ್ಕೆ ಬಂದಾಗ ಇಲ್ಲಿ ಗುಡ್ಡದಾಗ ತಾಂಬಿ ಬಸಪ್ಪನ ಗುಡಿ ಐತಿ ನೋಡ್ರಿ. ಇಲ್ಲಿ ಇಲ್ಲಿ ಇರ್ತಕ್ಕಂಥ ಬಸವಣ್ಣ ದನಗಳ ತಾಂಬಿ ಕಡಿಮೆ ಆಗಾಕ ಈ ಬಸಪ್ಪಗ ಉಪ್ಪನ್ನು ಹಾಕ್ತಾರೋ. ಇಲ್ಲಿ ತಾಂಬಿ ಬಸವಣ್ಣನ ದೇವಸ್ಥಾನ ಒಳಗೆ ಶಿವಲಿಂಗ ಕೂಡ ಐತಿ, ನೀವು ನೋಡ್ಬೋದು. ಹಾಗೆ ಇಲ್ಲಿಂದ ನೂರು ಮೀಟರ್ದಲ್ಲಿ ಅಲ್ಲಿ ಏನು ಕಾಣ್ತಿಲ್ಲ ಅದು ಹನುಮನ ಹೆಜ್ಜೆ ಗುರುತು. ಆ ಹೆಜ್ಜೆನೂ ಕೂಡ ಯಾವ ರೀತಿ ಹನುಮಪ್ಪನ ಹೆಜ್ಜೆ ಅದಾವ ಅನ್ನೋದು ನಿಮಗೆ ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಹಾಗೆ ವಿಡಿಯೋ ನೋಡ್ತಾ ಬನ್ನಿ. ಹನುಮನ ಹೆಜ್ಜೆ ಎಲ್ಲಿ ಐತಪ್ಪ ಅಂತಂದ್ರೆ ಇಲ್ಲಿ ನೀವು ಇಲ್ಲಿ ಕಾಣ್ಬೋದು. ಇಲ್ಲಿ ಇದು ದುರ್ದುಂಡೇಶ್ವರ ಅರಭಾವಿ ಮಠ, ದುರ್ದುಂಡೇಶ್ವರ ಮಠ ಅರಭಾವಿಯಲ್ಲಿ ಇರ್ತಕ್ಕಂಥ ದುರ್ದುಂಡೇಶ್ವರ ಮಠ. ಈ ಕಡೆ ಏನು ಕಾಣ್ತೀರಿ ನೀವು, ಇದೆಲ್ಲ ಗುಡ್ಡ, ಇದು ಸಿಂಧಿಕುರು, ಈ ಕಡೆ ಸಿಂಧಿಕುರು ಬರುತ್ತೆ. ಈ ಎರಡು ಇದೇ ಏನು ನೀವು ದೇವಸ್ಥಾನ ನೋಡಿದ್ರಲ್ಲ, ಇಲ್ಲಿ ದೇವಸ್ಥಾನ ಬರುತ್ತೆ. ಇದರ ಪಕ್ಕದಲ್ಲೇ ಒಂದು ನೂರು ಮೀಟರ್ನಲ್ಲಿ ಈ ಹನುಮನ ಹೆಜ್ಜೆ ಇರ್ತಕ್ಕಂಥ ಒಂದು ಬಂಡೆ ಐತಿ. ಈ ಬಂಡೆ ಮ್ಯಾಗ ಹನುಮನ ಹೆಜ್ಜೆ ಐತಿ. ಈ ಹನುಮನ ಹೆಜ್ಜೆ ಇರೋದ್ರಿಂದನ ಈ ಬಂಡೆಯನ್ನು, ಈ ಕಲ್ಲನ್ನು ಯಾವುದೇ ರೀತಿ ಡೆಮಾಲಿಷ್ ಮಾಡಿಲ್ಲ. ಈ ಸಂಪೂರ್ಣ ಎಲ್ಲ ಕಡೆ ಈಗ ಕಣಿವೆಯವರೆಲ್ಲ ಕಲ್ಲು ತಗೊಂಡಾರ, ಆದರೆ ಇದನ್ನು ಕಲ್ಲು ಯಾವುದೇ ರೀತಿ ತೆಗೆದಿಲ್ಲ ಹನುಮಪ್ಪನ ಹೆಜ್ಜೆ ಐತಿ ಅನ್ನೋ ಕಾರಣಕ್ಕಾಗಿ. ಅವು ಯಾವ ರೀತಿ ಹನುಮಪ್ಪನ ಹೆಜ್ಜೆ ಐತಿ ಅನ್ನೋದು ನಿಮ್ಗೆ ಈ ವಿಡಿಯೋದಾಗ ನಿಮ್ಗೆ ತೋರಿಸ್ತೀನಿ. ಹಂಗೆ ವಿಡಿಯೋ ನೋಡ್ರಿ. ಇದು ಹನುಮನ ಹೆಜ್ಜೆ ಇರ್ತಕ್ಕ ಮೇಲ್ಗಡೆ ಇರ್ತಕ್ಕಂಥ ಬಂಡೆ. ಇಲ್ಲಿ ಹನುಮನ ಹೆಜ್ಜೆಯನ್ನು ತೋರಿಸ್ತೀನಿ ನೋಡಿ. ಇದು ಹನುಮನ ಎಡಗಾಲಿನ ಪಾದ. ನೀವು ಏನು ನೋಡ್ತಾ ಇದ್ರಿ ಈಗ ಇಲ್ಲಿ ನೋಡ್ಬೋದು ನೀವು ಹನುಮನ ಎಡಗಾಲಿನ ಪಾದ.
ಇಲ್ಲಿ ಏನು ನೋಡತ್ತೀರಿ, ಹನುಮನ ಬಲಗಾಲಿನ ಪಾದ. ಮುಂದೆ ಸ್ವಲ್ಪ ಕಲ್ಲು ಅದು ಕಟ್ಟಾಗೈತಿ, ಮುಂದಿನ ಸ್ವಲ್ಪ ಹೋಗೈತಿ. ಇನ್ನು ಇದು ಎಡಗಾಲಿನ ಪಾದ. ಈ ಎರಡು ಕಾಲನ್ನು ಕಾಲುಗಳು ಅದು. ಇನ್ನು ಗದೆಯನ್ನು ಊರಿದಂಥ ನಮ್ಮ ಹಿರಿಯರು ಹೇಳ್ತಾರೆ, ಗದೆ ಅಥವಾ ಕೈಯನ್ನು ಊರಿದಾರಂತ ಹೇಳ್ತಾರೆ. ಇಲ್ಲಿ ಊರಿದರ್ತಕ್ಕ ಇಲ್ಲೂ ಕೂಡ ಅದರದ ಗುರುತು ಕೂಡ ಐತಿ ನೋಡ್ರಿ. ಗದೆ ಊರಿದ ಗುರುತ ನೀವು ನೋಡ್ಬೋದು.
ಮಳ್ಯಾಗ ನಿಲ್ಬೇಡ.
ಇದು ಎಲ್ಲೈತಪ್ಪ ಅಂತಂದ್ರೆ ಶಿಂದಿ ಕುರುಬೇಟ ಮತ್ತು ಅರ ಶಿಂದಿ ಕುರುಬೇಟ ಮತ್ತು ಅರಬಾಯ ಮಠ ಮಠದ ಮಧ್ಯದಲ್ಲಿ ಐತಿ. ನೀವು ಬಡ ಕೂಡ ಬಂದು ದರ್ಶನ ತಗೋಬೋದು. ಇದು ಯಾವುದೇ ರೀತಿ ಯಾವಾಗ ಬೇಕಾದ್ರೆ ಇಲ್ಲಿ ಬರ್ಬೋದು. ಇಲ್ಲಿ ಯಾರು ಏನು ಹಂಗೇನು ಪೂಜೆ ಗೀಜೆ ಯಾವುದೇ ಏನು ಮಾಡಿಲ್ಲ, ಹಂಗೆ ಒಟ್ಟೇನೈತಿ ಹಂಗೆ ಬಿಟ್ಟಿದಾರು.
ಇಲ್ಲಿ ಕಾಲು ಮೂಡೈತಿ ನೀರ್ ಕಾಲು.
ಕೂಡ ಇದನ್ನು ಹನುಮಪ್ಪನ ಹೆಜ್ಜೆ ನೋಡ್ಬೋದು. ಅದಕ್ಕೆ ಕೆಳಗಡೆ ಇದ್ರದ ಲೊಕೇಶನ್ ಹಣ ಲಿಂಕ್ ಆಗಿರ್ತನೋ ನೋಡು, ನೀವು ನೋಡೋ ನೋಡ್ಬೋದು.